ಸ್ನೇಹಿತರೆ ನಮಸ್ಕಾರ. ಬದುಕಿ ಬಾಳ್ಬೇಕಾದಂತಹ ಮಕ್ಕಳು ದೇಶದ ಭವಿಷ್ಯದ ಕುಡಿಗಳು ಇಂದು ಶಾಲಾ ಕಾಲೇಜುಗಳ ಹಂತದಲ್ಲಿಯೇ ದಾರಿಯನ್ನು ತಪ್ತಾ ಇದ್ದಾರೆ. ಮಕ್ಕಳನ್ನು ಹುಟ್ಟಿಸೋದು ಯೋಗ್ಯತೆಯಲ್ಲ, ಹುಟ್ಟಿಸಿದ ಮಕ್ಕಳನ್ನು ಆಚಾರ ವಿಚಾರ ಸಂಸ್ಕೃತಿ ಪರಂಪರೆಗಳನ್ನು ಬೋಧನೆ ಮಾಡ್ತಾ ಆ ಮಕ್ಕಳನ್ನು ಸಮಾಜದ ಆಸ್ತಿಯನ್ನಾಗಿ ಮಾಡೋದು ನಿಜವಾದ ಯೋಗ್ಯತೆ. ಇವತ್ತು ಮನೆಯಲ್ಲಿ ಅತಿಯಾದಂತಹ ಮುದ್ದು ಮಾಡೋದು, ಶಾಲೆಗಳಲ್ಲೂ ಮಕ್ಕಳಿಗೆ ಪೆಟ್ಟು ಕೊಡುವಂತಿಲ್ಲ. ಎಲ್ಲಾದರೂ ಒಂದು ಕಡೆ ಪೆಟ್ಟು ಕೊಟ್ಟರೆ ಕೂಡ ನೀವು ಯಾಕೆ ಹೊಡೆದ್ರಿ ಅಂತ ಹೆತ್ತವರು ಪ್ರಶ್ನೆ ಬೇರೆ ಮಾಡ್ತಾರೆ. ಇಂತಹ ಘಟನೆಗಳು ಹಲವು ಸಲ ನಡೆದಿದೆ. ಈ ಎಲ್ಲ ಸಲುಗೆಯಿಂದ ಮಕ್ಕಳಿಗೆ ಇವತ್ತು ನಾವು ಏನು ಮಾಡಿದರೂ ಕೂಡ ನಡೆಯುತ್ತೆ ಅನ್ನುವ ವ್ಯವಸ್ಥೆಯನ್ನು ನಾವೇ ಸೃಷ್ಟಿಸಿ ಕೊಟ್ಟಿದ್ದೇವೆ. ಇವತ್ತು ಮಕ್ಕಳು ಶಾಲಾ ಕಾಲೇಜಿನಲ್ಲಿ ಚಾಕು ಚೂರಿ ಹಿಡಿದು ಚುಚ್ಚುವ ಮಟ್ಟಿಗೆ ಬೆಳೆದು ಬಿಟ್ಟಿರೋದು ವಿಪರ್ಯಾಸ. ಇವತ್ತು ಮೇಸ್ಟ್ರಿಗಿಂತ ಹೆಚ್ಚಾಗಿ ಪೊಲೀಸರಿಗೆ ನಾವು ಕೆಲಸ ಕೊಟ್ಟಿದ್ದೇವೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇಂತಹದ್ದೊಂದು ಪ್ರಕರಣ ಇದೀಗ ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲದಲ್ಲಿ ನಡೆದು ಬಿಟ್ಟಿದೆ. ಇದೊಂದು ಆಘಾತಕಾರಿ ಪ್ರಕರಣ ಅಂತ ಕರಿಬೋದು. ಮೊದಲಿಗೆ ಈ ಪ್ರಕರಣದ ಹಿನ್ನೆಲೆಯನ್ನ ತಿಳಿದುಕೊಳ್ಳೋಣ ಬನ್ನಿ. ಫೆಬ್ರವರಿ 11ರಂದು ಎಂದಿನಂತೆ ವಿಟ್ಲದ ITI ಕಾಲೇಜಿನ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗಿರ್ತಾರೆ. ಕಾಲೇಜಿನಲ್ಲಿ ಕ್ಷುಲ್ಲಕ ವಿಷಯಕ್ಕೆ ಇಬ್ಬರು ವಿದ್ಯಾರ್ಥಿಗಳ ನಡುವೆ ಮಾತಿಗೆ ಮಾತು ಬೆಳೆಯುತ್ತೆ. ನೀನು ಏನು ಮಾಡ್ತೀಯಾ ಅಂತ ಇಬ್ಬರ ನಡುವೆ ವಾಕ್ಸಮರವೇ ನಡೆದು ಬಿಡುತ್ತೆ. ಆರೋಪಿ ಯುವಕನ ಹೆಸರು ಹೇಮಂತ್, ಇನ್ನೂ 19 ವರ್ಷ. ಮತ್ತೋರ್ವ ಗೆಳೆಯ ಅಪ್ರಾಪ್ತ. ಮಾತಿಗೆ ಮಾತು ಬೆಳೆದು ವಾದಕ್ಕೆ ಪ್ರತಿವಾದವಾಗಿ ಒಂದು ಹಂತದಲ್ಲಿ ವಿಪರೀತ ಮಟ್ಟಕ್ಕೆ ಹೋಗಿಬಿಡುತ್ತೆ. ಈ ವೇಳೆ ಅಪ್ರಾಪ್ತ ಗೆಳೆಯನ ಬೆನ್ನಿಗೆ ಚಾಕುವಿನಿಂದ ಹೇಮಂತ್ ಇರಿಯುತ್ತಾನೆ. ಗಾಯಗೊಂಡ ವಿದ್ಯಾರ್ಥಿಯ ಬೆನ್ನಿನಿಂದ ರಕ್ತ ಸೋರ್ತಾ ಇರ್ತದೆ. ಇಬ್ಬರ ಜಗಳವನ್ನು ಬಿಡಿಸಲಿಕ್ಕೆ ಮತ್ತೋರ್ವ ಸ್ನೇಹಿತ ಅಪ್ರಾಪ್ತ ವಿದ್ಯಾರ್ಥಿ ಬರ್ತಾನೆ. ಆತನು ಕೂಡ ಘಟನೆಯಲ್ಲಿ ಗಾಯಗೊಳ್ತಾನೆ. ತಕ್ಷಣ ಆತನನ್ನು ಆಸ್ಪತ್ರೆಗೆ ಸೇರಿಸಲಾಗುತ್ತೆ. ಅಪ್ರಾಪ್ತ ವಿದ್ಯಾರ್ಥಿ ಪ್ರಾಣಾಪಾಯದಿಂದ ಪಾರಾಗಿರ್ತಾರೆ. ಸದ್ಯ ಆತನಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಮುಂದುವರಿಸಲಾಗಿದೆ ಅಂತ ತಿಳಿದು ಬಂದಿದೆ. ವಿಟ್ಲ ಪೊಲೀಸ್ ಠಾಣೆಯಲ್ಲಿ ಇದೀಗ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಪೊಲೀಸರು ಸದ್ಯ ಆರೋಪಿಯನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಪ್ರಕರಣದ ಬಗ್ಗೆ ಯಾಕೆ ವಿಡಿಯೋ ಮಾಡ್ತಿದ್ದೀವಿ ಅಂದರೆ, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವ ಅವಶ್ಯಕತೆ ಇದೆ. ದಾರಿ ತಪ್ಪಿದ ಮಗನಿಗಾಗಿ ನಾಳೆ ಸಮಾಜ ಕಂಟಕನಾಗಿರುವ ಮಕ್ಕಳನ್ನ ನೋಡಿಕೊಳ್ಳುವಲ್ಲಿ ಪೋಷಕರೇ ಇವತ್ತು ವಿಫಲರಾಗ್ತಾ ಇದ್ದಾರೆ. ಇಂದಿನ ದಿನಗಳಲ್ಲಿ ಅತ್ಯಂತ ವೇಗವಾಗಿ ಸಾಗ್ತಾ ಇದೆ. ಹಣ, ಅಧಿಕಾರ, ಆಸ್ತಿ, ಕೆಲಸ, ಮೊಬೈಲ್ ಇಂಥದ್ರಲ್ಲೇ ಜನ ಹೆಚ್ಚು ತೊಡಗಿಕೊಂಡಿದ್ದಾರೆ. ಇವತ್ತು ತಂದೆ ತಾಯಿ ಜೊತೆ ಮಕ್ಕಳು ಹೆಚ್ಚಿನ ಸಮಯವನ್ನ ಕಳೀತಾ ಇಲ್ಲ. 1980-90ರಿಂದ 2000 ಇಸವಿಯವರೆಗಿನ ಹುಟ್ಟಿದ ಮಕ್ಕಳ ಬದುಕು ಬಹಳ ಸುಂದರವಾಗಿತ್ತು. ಆಗೆಲ್ಲ ಮೊಬೈಲ್ ಇರಲಿಲ್ಲ. ನಾವೆಲ್ಲ ಈ ಬಾಲ್ಮಂಗಳ, ಚಿತ್ರಕಥೆ, ತುಂತುರು, ಗಿಳಿವಿಂಡು ಓದ್ತಾ ಇದ್ವು. ಶನಿವಾರ ಆಯ್ತು ಅಂದ್ರೆ ಅದು ಪುಸ್ತಕ ಸಿಗುತ್ತಲ್ಲ ಅಂತ ಕಾಯ್ತಾ ಕೂತಿರ್ತಿದ್ವಿ. ಇವತ್ತು ಹಾಗಿಲ್ಲ. ಇವತ್ತು ಎಲ್ಲವೂ ಕೂಡ ಮೊಬೈಲನ್ನೇ ಅವಲಂಬಿಸಿಬಿಟ್ಟಿದೆ. ಅಪ್ಪನಾಗಲಿ ಅಮ್ಮನಾಗಲಿ ತಮ್ಮ ಮಕ್ಕಳಿಗೆ ವಾಸ್ತವ ಜಗತ್ತನ್ನ ಪರಿಚಯ ಮಾಡ್ತಾ ಇದ್ರು. ನನ್ನ ಮಡಿಲಲ್ಲಿ ಹುಟ್ಟಿದ ಮಗು ಯಾವಾಗಲೂ ಸೋಲಬಾರದು ಅನ್ನುವ ನಿಟ್ಟಿನಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಜ್ಞಾನದ ದೀವಿಗೆಯನ್ನ ನೀಡ್ತಾ ಇದ್ರು. ನಾವು ಕಷ್ಟದಲ್ಲಿ ಬದುಕಿದ್ವಿ, ನಮ್ಮ ಮಕ್ಕಳು ಕೂಡ ಕಷ್ಟಪಟ್ಟು ತಮ್ಮ ಜೀವನವನ್ನ ಕಟ್ಟಿಕೊಳ್ಳಬೇಕು ಅನ್ನುವಂಥ ದೃಢ ಮನಸ್ಸನ್ನ ಮಾಡಿ ಬದುಕಿನ ಮೌಲ್ಯಗಳನ್ನು, ಆದರ್ಶಗಳನ್ನು ಪರಿಚಯ ಮಾಡ್ತಾ ಇದ್ರು. ಆದರೆ ಇಂದಿನ ತಂದೆ ತಾಯಿಗಳು ನಾವು ಕಷ್ಟಪಟ್ಟ ಹಾಗೆ ನಮ್ಮ ಮಕ್ಕಳು ಕಷ್ಟಪಡಬಾರ್ದು ಅಂತ ಬೆಳೆಸ್ತಾ ಇದ್ದಾರೆ. ಕೇಳಿದ್ದನ್ನೆಲ್ಲ ಮಕ್ಕಳಿಗೆ ಎಳವೆಯಲ್ಲೇ ಕೊಟ್ಟು ಬೆಳೆಸ್ತಾರೆ. ಮಗುವಿಗೆ ಎಲ್ಲವೂ ಕೂಡ ಸುಲಭವಾಗಿ ಸಿಕ್ಕಿತು. ಸಿಗದೇ ಇರುವಾಗ ಹೇಗೆ ಸಹಿಸಿಕೊಂಡು ಬದುಕಬೇಕು ಅನ್ನುವುದನ್ನು ಕಲಿಸಲೇ ಇಲ್ಲ. ಈ ಮಾತನ್ನು ಹೇಳುವಾಗ ಒಂದಷ್ಟು ಜನರಿಗೆ ನನ್ನ ಮಾತುಗಳು ತಪ್ಪು ಅಂತ ಅನಿಸ್ಬೋದು, ಆದರೆ ಇದು ವಾಸ್ತವ. ಇನ್ನೂ ಕೆಲವರಿದ್ದಾರೆ, ತಮ್ಮ ಮಕ್ಕಳನ್ನು ಹೆತ್ತ ತಕ್ಷಣ ಕೆಲಸದವಳ ಕೈಯಲ್ಲಿ ಬಿಟ್ಟು ಬಿಡುವುದು. ದಿನದಲ್ಲಿ ಒಂದು ಸಲವಷ್ಟೇ ಮಗುವಿಗೆ ಹಾಲು, ಉಳಿದಂತೆ ಇಡೀ ದಿನ ಕೆಲಸದವಳ ಜೊತೆಯೇ ಮಗು. ಈ ಮಗು ತಾಯಿಯ ಪ್ರೀತಿಯನ್ನು ಪಡೆಯದಿದ್ದರೆ ಮುಂದೆ ಸಮಾಜದಲ್ಲಿ ಬೆಳೆದು ದೊಡ್ಡವನಾದರ ನಂತರ ಕಲಿಯುವುದೇನು? ಇದೇ ಮಗು ಇವರನ್ನ ವೃದ್ಧಾಶ್ರಮಕ್ಕೆ ಮುಂದೆ ಹಾಕುವುದರಲ್ಲಿ ಅನುಮಾನವೇ ಇಲ್ಲ. ಆಗ ಆ ಮಗುವನ್ನು ನಾವು ದೂರಿದ್ರೆ ಏನು ಪ್ರಯೋಜನ ಹೇಳಿ? ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು ತಾನೆ? ಅದು ಕಲಿತಿರುವ ಸಂಸ್ಕೃತಿ ಪ್ರಕಾರವಾಗಿ ನಡೆದುಕೊಳ್ತಾ ಇದೆ. ನಾವು ವಿರೋಧಿಸಿದರೆ ಅದಕ್ಕೆ ಅರ್ಥ ಉಂಟಾ? ಇನ್ನು ನಾವು ಮಕ್ಕಳನ್ನು ಹೇಗೆ ಬದುಕಿಸಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಸಣ್ಣ ಪುಟ್ಟವಾದಂಥ ವಿವರವನ್ನು ನೀಡ್ತಾ ಇದ್ದೀನಿ. ಯಾಕಂದರೆ ಮಕ್ಕಳನ್ನು ಬದುಕಿಸುವಲ್ಲಿ, ಮಕ್ಕಳನ್ನು ಬೆಳೆಸುವಲ್ಲಿ ತಂದೆ ತಾಯಿಯ ಪಾತ್ರ ಅತ್ಯಂತ ದೊಡ್ಡ ಮಹತ್ವದ್ದು. ಹಾಗಾಗಿ ಒಂದಷ್ಟು ಸೂಚನೆಗಳನ್ನು, ಸಲಹೆಗಳನ್ನು ಕೊಡುವ ಪ್ರಯತ್ನವನ್ನು ನಾನಿಲ್ಲಿ ಮಾಡ್ತಾ ಇದ್ದೀನಿ. ಮಕ್ಕಳ ಮೇಲೆ ಮೊದಲನೆಯದಾಗಿ ಒತ್ತಡ ಹಾಕುವುದನ್ನು ಬಿಡಬೇಕು. ಮಕ್ಕಳನ್ನು ಇತರ ಮಕ್ಕಳಿಗೆ ಹೋಲಿಸಿ ಮಾತನಾಡಬೇಡಿ. ಮಕ್ಕಳ ಮುಂದೆ ಅವಾಚ್ಯ ಶಬ್ದಗಳನ್ನು ಉಪಯೋಗಿಸಬೇಡಿ. ಮಕ್ಕಳ ಮುಂದೆ ಸಂಸ್ಕಾರಯುತವಾದಂತಹ ಮಾತನ್ನು ಆಡಿ. ಹೆತ್ತವರ ಮೊದಲ ತುತ್ತು ಆ ಮಕ್ಕಳಿಗೆ ಯಾವತ್ತೂ ಮೀಸಲಿರಬೇಕು. ಕನಿಷ್ಠ 2 ಗಂಟೆ ಮಕ್ಕಳೊಂದಿಗೆ ಚೆನ್ನಾಗಿ ಹರಟೆ ಹೊಡೆಯಿರಿ. ಮಕ್ಕಳಿಗೆ ಒಂದಿಲ್ಲದಿದ್ದರೂ ಮತ್ತೊಂದು ಅವಕಾಶವಿದೆ ಅಂತ ಹೇಳಿ ಮಾನಸಿಕರಾಗಿ ಸದೃಢರನ್ನಾಗಿ ಮಾಡಬೇಕು. ವಿದ್ಯೆ ಎಂಬುದು ಜ್ಞಾನ. ಮಕ್ಕಳಿಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅದನ್ನು ಪೋಷಕರು ಪತ್ತೆ ಹಚ್ಚಬೇಕು. ಅವರಲ್ಲಿ ನಾಳೆ ದೊಡ್ಡ ವ್ಯಕ್ತಿತ್ವದ ಮನುಜನಾಗುವೆ ಎಂಬ ಸ್ವಾಭಿಮಾನವನ್ನು ಬೆಳೆಸಬೇಕು. ಕೇವಲ ಅಂಕಗಳಿಂದ ನಮ್ಮ ಮಕ್ಕಳ ಯೋಗ್ಯತೆಯನ್ನು ಅಳಿಬಾರ್ದು. ಮಕ್ಕಳನ್ನು ಪ್ರೀತಿಸಬೇಕು, ಪ್ರೀತಿಸುತ್ತಲೇ ಇರಬೇಕು. ಮಕ್ಕಳಿಗೆ ಮಹಾಮಹಿಮರ ಕಥೆಯನ್ನು ಹೇಳ್ತಿರ್ಬೇಕು. ಮಕ್ಕಳನ್ನು ಅಜ್ಜ ಅಜ್ಜಿಯರೊಂದಿಗೆ ಹೆಚ್ಚಿನ ಕಾಲ ಕಾಲ ಕಳೆಯುವಂತೆ ಮಾಡಬೇಕು. ನಮ್ಮ ಉದರದಲ್ಲಿ ಜನಿಸಿದ ಮಕ್ಕಳ ಬಗ್ಗೆ ಗೌರವ, ಪ್ರೀತಿ, ಹೆಮ್ಮೆ ತುಂಬಿರಬೇಕು. ಮಕ್ಕಳಿಗೆ ಸಾಮಾನ್ಯ ಜ್ಞಾನ, ಲೋಕಜ್ಞಾನಕ್ಕೆ ಒತ್ತು ಕೊಟ್ಟು ಬೆಳೆಸಬೇಕು. ಮಕ್ಕಳ ಮುಂದೆ ಭ್ರಷ್ಟಾಚಾರದ, ಅಪ್ರಾಮಾಣಿಕತನದ ಬಗ್ಗೆ ಮಾತನಾಡಲೇಬಾರದು. ಮಕ್ಕಳೊಂದಿಗೆ ಆಯಾ ದಿನದ ಲೋಕ ವಿಷಯಗಳ ಬಗ್ಗೆ ಅಪ್ಪ ಅಮ್ಮನವರು ಡಿಸ್ಕಷನ್ ಮಾಡಲೇಬೇಕು. ಹೀಗೆ 10 ಹಲವು ಆಯಾಮಗಳಲ್ಲಿ ಮಕ್ಕಳನ್ನು ಪೋಷಣೆ ಮಾಡ್ತಾ ಬೆಳೆಸಬೇಕು. ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ತುಂಬಬೇಕು. ಒಂದಿಲ್ಲದಿದ್ದರೆ ಮತ್ತೊಂದೆನ್ನುವಂತಹ ಭಾವವನ್ನು ಎಳೆಯದಿಂದಲೇ ಬೆಳೆಸಬೇಕು. ಹೀಗೆ ಪೋಷಕರು ಕಾಳಜಿ ವಹಿಸಿದರೆ ನಮ್ಮ ಸಮಾಜದಲ್ಲಿ ಬೆಳೆದ ಮಗು ನಾಳೆ ಈ ಸಮಾಜಕ್ಕೆ ಆಸ್ತಿಯಾಗ್ತಾರೆ ಹೊರತು ಅವರು ಆತ್ಮಹತ್ಯೆಗೋ ಅಥವಾ ಇತರ ಯಾವುದೋ ಕೆಲಸಕ್ಕೂ ಅವರು ಕೈ ಹಾಕೋದಿಲ್ಲ ಅಥವಾ ಸಮಾಜಕ್ಕೆ ಕಂಟಕವಾಗಿ ಬೆಳೆಯುವುದಿಲ್ಲ. ಹೀಗಾಗಿ ಹೆತ್ತವರು ನಾವು ಎಚ್ಚರಿಕೆಯನ್ನು ವಹಿಸೋಣ. ಈ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.